Welcome to Hema Nagaraj vlogs. ನಾನು ಹೇಮಾ. ಇವತ್ತು ಒಂದು ಅದ್ಭುತವಾದ ಸ್ವೀಟ್ ತಂದಿದ್ದೀನಿ. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡಿ. ಸ್ವೀಟು ಹೆಂಗಿದೆ, ಟೆಕ್ಸ್ಚರು ಸೂಪರಾ, ಸೂಪರ್ ಡೂಪರಾ ನೋಡಿ. ಇನ್ನೊಂದು ಸಲ ಕ್ಲೋಸಪ್ ವ್ಯೂ ತೋರಿಸ್ತಾ ಇದ್ದೀನಿ. ಇಂಥ ಸೂಪರ್ ಡೂಪರ್ ಆಗಿರೋ ರೆಸಿಪಿನ ಯಾವ ರೀತಿ ಮಾಡಿರೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಂಬಂದ್ಬಿಡಿ, ಓಕೆನಾ? ಸೊ ಬನ್ನಿ ಸ್ಟೆಪ್ ಬೈ ಸ್ಟೆಪ್ ನೋಡೋಣ ಯಾವ ರೀತಿ ಮಾಡೋದು ಈ ಸ್ವೀಟ್ನ. ಅದು ಸ್ಟೋವ್ ಹಚ್ಚದೆ ಹೆಂಗೆ ಹೇಮ ಮಾಡ್ತಾ ಇರ್ತೀರಾ, ಬನ್ನಿ ಅದು ಯಾವ ರೀತಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ ಯಾವ ರೀತಿ ಇದೆ ಅಂತ.
ನೋಡಿದ್ರಲ್ಲ ಎಷ್ಟು ಅದ್ಭುತವಾಗಿರೋ ಸ್ವೀಟು. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಡು ಬಂದ್ಬಿಡಿ, ತುಂಬ ಚೆನ್ನಾಗಿದೆ, ಸಖತ್ ಡೆಲಿಷಿಯಸ್ ಆಗಿದೆ, ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ, ಅಷ್ಟು ರುಚಿಯಾಗಿರೋದು. ಇದನ್ನು ಎರಡು ರೀತಿ ತಿನ್ಬೋದು. ಒಂದು ಇದೇ ರೀತಿ ತಿನ್ಬೋದು, ಇನ್ನೊಂದು ಫ್ರಿಜ್ಜಲ್ಲಿ ಇಟ್ಬಿಟ್ಟು ತಣ್ಣಕ್ಕೆ ಮಾಡ್ಕೊಂಡು ತಿನ್ಬೋದು. ಇದು ಅಂಗಡಿಗೆಲ್ಲ ಹೋದರೆ ನಿಮಗೆ ಮಿನಿಮಮ್ ಅಂದರೆ ಐನೂರಿಂದ ಸಾವಿರ ರೂಪಾಯಿವರೆಗೂ. ಮನೇಲಿ ಯಾವ ರೀತಿ ಕೇವಲ ನೂರು ರೂಪಾಯಿ ಪದಾರ್ಥಗಳನ್ನ ತಂದು ಮನೇಲೇ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. Welcome to Hema Nagaraj vlogs. ನಾನು ಹೇಮಾ. ಈ ಅದ್ಭುತವಾದ ಸ್ವೀಟ್ನ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ಓಕೆನಾ? ಇನ್ನೇನು ಕ್ರಿಸ್ಮಸ್ಸು ನ್ಯೂ ಇಯರ್ ಎಲ್ಲ ಬಂತಲ್ಲ, ಅದಕ್ಕೆ ಇನ್ಸ್ಟೆಂಟಾಗಿ ಫಟಾಫಟ್ ಸ್ವೀಟ್ ಮಾಡೋದು ಹೇಳ್ತೀನಿ. ಇಲ್ಲಿ ಒಂದು ಕಪ್ಪಷ್ಟು ನಾನು ಸಕ್ಕರೆ ತೊಗೊಂಡಿದ್ದೀನಿ. ಸಕ್ಕರೆನ ನೈಸಾಗಿ ಪೌಡ್ರ್ ಮಾಡ್ಕೊಂಬಿಡೋಣ. ಒಂದು ಕಪ್ ಸಕ್ಕರೆಗೆ ಒಂದು ಕಪ್ಪಷ್ಟು ಕೊಬ್ಬರಿ ಪೌಡ್ರು, ಡೆಸಿಕೇಟೆಡ್ ಕೋಕೋನಟ್ ಪೌಡರ್, ಅದಕ್ಕೆ ಅರ್ಧ ಭಾಗದಷ್ಟು ಪನ್ನೀರು. ಸೊ ಒಂದು ಕಪ್ ಕೊಬ್ಬರಿ ತುರಿ ಆದರೆ ಒಂದು ಕಪ್ ಸಕ್ಕರೆ, ಅರ್ಧ ಕಪ್ಪಷ್ಟು ನಮ್ಮ ಪನ್ನೀರು, ಎರಡು ಯಾಲಕ್ಕಿನ ಅದನ್ನು ಫೈನ್ ಪೌಡ್ರ್ ಮಾಡ್ಕೊಬೇಕು, ಓಕೆನಾ? ಸೊ ಇದನ್ನು ಪೌಡ್ರ್ ಮಾಡಿ ಒಂದು ಪಕ್ಕಕ್ಕೆ ಇಟ್ಕೊಂಡು ಈ ಕಡೆ ಕೇಸರಿ ಮಾಡ್ಕೊಳ್ತಿದ್ದೀನಿ. ಅಂದರೆ ನಮ್ಮ ಕೇಸರಿ ಬರುತ್ತಲ್ಲ, ಅದನ್ನು ಹಾಕ್ಕೊಂಡು ಬಿಸಿ ಹಾಲು ಹಾಕ್ಕೊಳ್ತಿದ್ದೀನಿ. ಸುಮಾರು ಒಂದು ಅರ್ಧ ಬಟ್ಲಷ್ಟು ಕೇಸರಿ ಹಾಲು ಮಾಡ್ಕೊಳ್ತಿದ್ದೀನಿ. ಇದು ವಿಶೇಷವಾದ ಟೇಸ್ಟ್ ಕೊಡುತ್ತೆ. ನಿಮ್ಮ ಹತ್ರ ಕೇಸರಿ ಇಲ್ಲ ಅಂದರೆ ಅರ್ಶಿನದ ಪೌಡ್ರು ಸ್ವಲ್ಪ ಹಾಕ್ಕೊಳ್ಳಿ. ಇದು ಕಲರು ಟೇಸ್ಟ್ ಎರಡಕ್ಕೂ. ಇಲ್ಲಿ ಹೂವು ಎಲ್ಲ ಸಿಗುತ್ತೆ ನೋಡಿ, ರೋಸಸ್ಸು, ಅದನ್ನು ಸ್ವಲ್ಪ ತೊಳೆದಿಟ್ಕೊಂಡಿದ್ದೀನಿ. ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ತಿದ್ದೀನಿ. ಸ್ವಲ್ಪ ಪುಡಿ ಆಗಬೇಕು ನನಗೆ, ಅದಕ್ಕೆ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಸ್ವೀಟ್ಗೆ ತುಪ್ಪ ಎಣ್ಣೆ ಎಂಥದ್ದು ಬೇಡ ನೋಡಿ. ಇದನ್ನು ಒಂದು ಐದು ನಿಮಿಷ ಚೆನ್ನಾಗಿ ಸಿಮ್ಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ನಿಮ್ಮ ಹತ್ರ ಗುಲಾಬ್ ಜೆಲ್ ಇದ್ದರೆ ಅದು ಹಾಕ್ಕೊಳ್ಬೋದು, ರೋಸ್ ವಾಟ್ರ್ ಇದ್ದರೆ ಅದು ಹಾಕ್ಕೊಳ್ಬೋದು, ಅದು ತುಂಬ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಮಿಲ್ಕ್ ಪೌಡ್ರು ಹಾಕ್ತಿದ್ದೀನಿ. ಹೆಂಗೋ ನಾವು ಸಕ್ಕರೆ ಹಾಕಿರೋದ್ರಿಂದ ಮಿಲ್ಕ್ ಪೌಡ್ರು ಆಪ್ಷನಲ್, ಬೇಕಿದ್ದರೆ ಹಾಕ್ಕೊಳ್ಳಿ. ಇದು ಒಂದಕ್ಕೊಂದು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಮತ್ತು ಕೇಸರಿ ಹಾಲಿತ್ತಲ್ಲ, ಅದನ್ನು ಹಾಕಿ ನಾನಿಲ್ಲಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ತಿದ್ದೀನಿ. ತುಂಬ ವಿಶೇಷವಾಗಿರುತ್ತೆ ಈ ಕೇಸರಿ, ಮಿಲ್ಕ್ ಪೌಡ್ರು, ಕೊಬ್ಬರಿ ತುರಿ, ಸಕ್ಕರೆ, ಪನ್ನೀರು, ಆಹಾ ಹಾ, ಅದೇ ವಿ ವಿಭಿನ್ನವಾದ ಟೇಸ್ಟು. ಸೊ ಅಂಗಡಿಗೆಲ್ಲ ಸಾವಿರ ರೂಪಾಯಿ ಇದಕ್ಕೆ. ಸೊ ಮನೇಲೇ ಯಾವ ರೀತಿ ಮಾಡೋದು, ಕೇವಲ ನೂರು ರೂಪಾಯಿ ಪನ್ನೀರು ಹಾಲು ತೊಗೊಂಬಂದರೆ ನಾವು ಮನೇಲಿ ಮಾಡಲೇಬೋದು ಅಲ್ವಾ? ಇದನ್ನು ಉಂಡೆ ಆಕಾರಕ್ಕೆ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಇದನ್ನು ಏನು ಅಂದರೆ ಫ್ರೀಝರಲ್ಲಿ ಇಡಬೇಕು ಒಂದು ಹತ್ತು ನಿಮಿಷ ಸೆಟ್ ಆಗೋಕ್ಕೆ. ಇಲ್ಲೊಂದು ಬೇಕಿಂಗ್ ಪೇಪರ್ ತೊಗೊಳ್ತೀನಿ, ಅದರಲ್ಲಿ ಇದನ್ನು ರೋಲ್ ಮಾಡ್ತೀನಿ. ನನಗೆ ಸುಮಾರು ಇದರಿಂದ ಒಂದು ಹದಿನೈದರಿಂದ ಇಪ್ಪತ್ತು ಸ್ವೀಟ್ ಆಯಿತು ನೋಡಿ. ಒಂದು ರೋಲ್ ಮಾಡಿ ಪಕ್ಕಕ್ಕಿಟ್ಟೆ, ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ರೋಲ್ ಮಾಡೋದು ಅಂತ.
ನೋಡಿ, ಈ ಥರ ಈ ಥರ ಮೇಲ್ಗಡೆ ಸ್ವಲ್ಪ ಡ್ರೈ ಫ್ರೂಟ್ಸು ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಒಂದು ನಾಲ್ಕು ಬಾದಾಮಿ, ಒಂದು ನಾಲ್ಕು ಗೋಡಂಬಿನ ಹೆಚ್ಚಿಟ್ಕೊಂಡಿದ್ದೀನಿ. ಪಿಸ್ತಾ ಇದ್ದರೆ ಪಿಸ್ತಾ ಹಾಕ್ಕೊಳ್ಳಿ. ಸ್ವಲ್ಪ ನಮ್ಮ ರೋಸ್ ಪೆಟಲ್ಸ್ನ ಏನು ಫ್ರೈ ಮಾಡ್ಕೊಂಡ್ವೋ ಅದನ್ನು ಪುಡಿ ಮಾಡಿ ಇಟ್ಕೊಳ್ತಿದ್ದೀನಿ. ನೋಡಿ, ಈ ಥರ ಒಂದು ಬೇಕಿಂಗ್ ಪೇಪರಲ್ಲಿ ಹಾಕ್ಬಿಟ್ಟು ಇದನ್ನು ಸೆಟ್ ಮಾಡೋಕ್ಕೆ, ಅಕಸ್ಮಾತ್ ನಿಮ್ಮ ಹತ್ರ ಬೇಕಿಂಗ್ ಪೇಪರ್ ಇಲ್ಲ ಅಂದರೆ ರೇಷನ್ ತಂದಿರೋ ಕವರ್ ಇರುತ್ತಲ್ಲ, ಅದನ್ನು ಸ್ವಲ್ಪ ತುಪ್ಪ ಹಾಕಿ ಗ್ರೀಸ್ ಮಾಡಿಬಿಟ್ಟು ಈ ಥರ ಮಾಡ್ಕೊಳ್ಳಿ. ಇದರಲ್ಲಿ ಎಲ್ಲೂ ಅಂಟ್ಕೊಳ್ಳಲ್ಲ. ಒಂದು ಹತ್ತು ನಿಮಿಷ ಫ್ರೀಝರಲ್ಲಿ ಇಟ್ಬಿಡ್ತೀನಿ, ಹತ್ತೇ ನಿಮಿಷ. ಸೊ ನೋಡಿ, ಫ್ರೀಝರಿಂದ ತೆಗೆದು ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಸೆಟ್ಟಾಗಿದೆ ಅಂತ. ಬಾಯಿಗಿಟ್ಟರೆ ಕರ್ಕೋಗತ್ತೆ ರೀ, ಅಷ್ಟು ಟೇಸ್ಟಿಯಾಗಿರುತ್ತೆ ಇದು. ಒಂದು ಸಲ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ಇವತ್ತೇ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ. ಈ ಸಖತ್ ಡೆಲಿಷಿಯಸ್ ಆಗಿರೋ ಇನ್ಸ್ಟೆಂಟ್ ಸ್ವೀಟ್ನ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಇನ್ನೊಂದು ವೀಡಿಯೋಲಿ ಇನ್ನೂ ಸೂಪರ್ ಡೂಪರ್ ಆಗಿರೋ ರೆಸಿಪೀಸ್ ತೊಗೊಂಬರ್ತೀನಿ. ಒಂದು ಸಲ ಅದಕ್ಕೆ ಅಲಂಕಾರ ಮಾಡಿಬಿಡೋಣ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತೀವೋ ಅಷ್ಟು ಟೇಸ್ಟಿಯಾಗಿರುತ್ತೆ ಅದು. ಸ್ವಲ್ಪ ರೆಡ್ ಕಲರ್ ನಾನು ಇದು ಹಾಕಿದ್ದೀನಲ್ಲ ಫ್ಲವರ್ಸು, ತುಂಬ ಚೆನ್ನಾಗಿರುತ್ತೆ ಆ ಪೆಟಲ್ಸು. ನೀವು ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನೀವು ಫೀಡ್ಬ್ಯಾಕ್ ಕೊಡಿ. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡಿ, ಎಷ್ಟು ಫಟಾಫಟ್ ಅಂತ ಆಗುತ್ತೆ ನೋಡಿ. ಸಕ್ಕರೆ ಪಾಕ ಬೇಡ, ಪಾಕ ಬರಲ್ಲ ಅಂತ ಜಂಜಾಟ ಬೇಡ. ಯಾರಿಗೂ ಸ್ವೀಟ್ ಮಾಡೋಕ್ಕೆ ಬರದೇ ಇರೋ ಬಿಗ್ನರ್ಸ್ ಸಹ ಮಾಡ್ಬೋದು. ಅದು ಇದನ್ನು ನೋಡಿದ ತಕ್ಷಣ ಏನಂತಾರೆ, ಅಯ್ಯೋ ತುಂಬ ಕಷ್ಟ ಇರ್ಬೋದಲ್ಲ, ಪಾಕ ಇರ್ಬೋದಲ್ಲ, ತುಂಬ ಕಾಸ್ಟ್ಲಿ ಐಟಮ್ ಇರ್ಬೋದಲ್ಲ, ಏನೇನೋ ಹಾಕಿದ್ದಾರೆ ಅಂತ ಬರುತ್ತೆ. ಬಟ್ ನಾನು ಇವತ್ತಿನ ವೀಡಿಯೋಲಿ ಎಷ್ಟು ಸಿಂಪಲಾಗಿ ತೋರಿಸಿದ್ದೀನಲ್ವ, ಸೊ ಯಾರು ಬೇಕಾದರೂ ಮಾಡ್ಬೋದು, ಪುಟ್ಟ ಮಕ್ಕಳು ಸಹ ಮಾಡ್ಬೋದು. ಸೊ ಇವತ್ತಿನ ರೆಸಿಪಿ ನಿಮ್ಗೆ ಏನಿಸ್ತು ಅಂತ ಹೇಳಿ. ಆಮೇಲೆ ಫಸ್ಟ್ ಟೈಮ್ ಯಾರಾದರೂ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ. ನಾಳೆ ಇನ್ನೊಂದು ಸೂಪರ್ ಡೂಪರ್ ವೀಡಿಯೋ ಜೊತೆ ನಿಮ್ಮನ್ನ ಮೀಟ್ ಮಾಡ್ತೀನಿ. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡಿ ಯಾವ ರೀತಿ ಇದೆ ಅಂತ. ಸೊ ಸೂಪರಾಗಿದೆ ಅಲ್ವಾ? ಸೊ ಹೋಗಿ ಬರಲಾ, ನಮಸ್ತೆ.